ವಾ ಮಗಳ ರತಿ ಬಜಾರ್ಕ್ ಹೋಗ್ಯ ದೊಣ್ಣ್ ದೊಡ್ಡನು ಉದ್ದುದ್ದನು ನಾಕ್ ತಡದ್ ಹಣ್ಣು ತೊಗೊಂಬಾರವಾ ಹಂಗ ಬರುವಾಗ ಬಾಳೆಹಣ್ಣು ತೊಗೊಂಬಾವ ಇವತ್ ನಿಮ್ ದಿನ ಐತಿ ಆ ಮಗಳ ರತಿ ಬಜಾರ್ಕ್ ಹೋಗಿ ಹೋಗೆ ದೊಂಡು ದೊಂಡನು ಉದ್ದುದ್ದುನು 나ಕ್ತರೆ ಹಣ್ಣು ತೋಂಬವಾ ಹಂಗ ಬರುವಾಗ ಬಾಳೇನ್ ತೋಂಬಾ ಇವತ್ತು ನಿಮ್ಮ ದಿನ ಐತಿ ಹು ಮಗಳ ತರ್ತಿನಾಳೆಪ್ಪ ಯವ್ವಾ ಏನು ಬಿಟ್ಟು ಬಂದ್ರು ಒಟ್ಟ ಬಾಳೇನ್ ಬಿಟ್ಟು ಬರಕ ಹೋಗಬೇಡ ಯಾಕಪ್ಪ ಏ ನಿನ್ನ ಅವ್ನ ಆ ಬಾಳೇನ್ ನಿನ್ನಿಂದ ನೀವು ಉತ್ಪವಾಗಿ ಆ ಬಾಳೇನ್ ಒಂದು ದೊಡ್ಡ ಕಥೆನ ಐತಿ ಅದನೇ ಮಾಡಕ್ತೀವಾ ದೊಡ್ಡ ಕಥೆ ಐತೆ

ಬ್ಯಾತನ ನಿಜ ಹತ್ರ ಬಾಳಾಗಿ ಬ್ಯಾತನ ಬಾಳೆಹಣ್ಣ ಬಾಳೆಹಣ್ಣು ಒಂದ ಬಾಳೆಹಣ್ಣ ತಗೊಂಡ್ ಹೋಗುದು ಮರತ್ ಹೇ

ಕೇಳೋದು ಕೇಳ್ತೀವಿ ಸ್ವಲ್ಪ ಪೂರ್ತಿ ಎಲ್ಲ ಕೇಳ ಹೇಳು ಮಾಡ್ರ ಕೇಳ ಅದಕ್ಕೆ ಎಷ್ಟು ಹೊತ್ತಾದ್ರೂ ಬಳೆನ್ ಬಿಟ್ಟು ಬರಕ್ ಹೋಗ್ಬಿಡವ ನಾ ಏನ್ ಹೋಗಿ ಸೀರೆ ತೊಂಬರ್ತನು ನೀ ದಡಕ್ನ ಬಜಾರ್ ಹೋಗಿ ಹಣ್ ತೊಂಬಂದ್ಬಿಡ ಸೀರೆ ಗೊತ್ತಾಗುದಿಲ್ಲ ಏ ನೀನ್ ಅವನಾ ನನಗ್ ಸೀರೆ ಗೊತ್ತಾಗುದಿಲ್ಲ ಅಂತೀಯ ನಾ ಅರೆ ಕಾಳದಾಗಿ ಇದ್ದಾಗ ಎಷ್ಟೆಷ್ಟೆ ಮಂದಿ シರಾ ಕೈ ಆ ಜೋರಗೆ ಗೊತ್ತಾ ನನಗೆ シರಾ ಕೈ ಗೊತ್ತಾಗೋದಲ್ಲಂತೆ ನಿನ್ನವನ ಈ ತರ ಒಂದು ಮ್ಯಾಟ್ರಿ ನಮಗೆ ಗೊತ್ತಿಲ್ವಲ್ಲ ಅಣ್ಣ ನಾ ಹುಟ್ಟಿ ನನಗ ಗೊತ್ತಿಲ್ಲ ನಿನಗೆ ಯಾವ ಗೊತ್ತಿರ ಅದು ಯಪ್ಪ ನಿನ್ನ シರಾ ಕೈ ಆಡಸಿ ಕೈ ಆಡಸಿ ಕೈ ಆಡಸಿ ಅದಕನ್ನ ದೋತರದಗೆ ಜೋರ ಕತ್ತಾವೆ ಅಲ್ಲಣ್ಣ ಏ ನಿನ್ನವನ ಯಾಕ

ನಮ್ಮ ನಾ ಗಂಡ ನೋಡಲ್ರ ಇವು ನೋಡಿ ಹೆಣ್ಣು ನಾನ್ ಪರಿಸ್ಥಿತಿ ಬಾದಾಮಿ ಪೀಸ್ಸಾ ನೀ ಬಾರ್ ರೀ ನೈಸ ಬಾದಾಮಿ ಪಿಸಾ ನೀ ಬಾರ್ ನೈಸ ನಾ ದೊಡ್ದು ಹುಡುಗರು ಕೊಡ್ತಾರೆ ಗಿ ಸ ಐಸೊ ಚಲುವಿನ ಚಿತ್ರ ನಾವು ಹೋಗೋಳು ಎತ್ತ பரூ ரூபல தாழிம்பேன் துன்பதே மனதில் அவரூபத படுவை யாரா நீக சொுவை இவ யாரத ரொம்ப நகர் பூரதொம்ப ಮಾಲಕರ ತಲೆ ಮೆಟ್ಲ ಬಿಡ್ಸ್ಕೊಂಡ್ರೆ ಚಿಂತೆ ನಾವು ಹೋಗಿ ನೀವು ಹುಡುಗಿ ನಿನ್ನ ಪರಕಾರದಾಗ ಏನ ಚಂದ ದೇವರ ಹುಡುಗಿ ನಿನ್ನ ಪರಕಾರದಾಗ ಏನ ಚಂದ ದೇವರ ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ ಹುಡುಗಿ ನಿನ್ನ ಪರಕಾರದಾಗ ಏನ ಚಂದ ದೇವರ ಹುಡುಗಿ हरदंग <laughs> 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 <laughs>

ಬೇಕೇನ್ರಿ ಕಾಯಿಪಾಲೆ ಅಲ್ರಿ ಮನಿ ಮಠ ಬಂದ ಕಾಯಿಪಲೆ ಮಾರಕ್ ಬಂದ್ರು ಯಾವ ಒಂದ್ ಗಿರೇಕಿನೂ ಇಲ್ರಿ ನಿಂತ ಹೊಂಟಿನ್ ಹೊಂಟಿದ್ಯಾ ಹೌದಾ ನನ್ನ ಇದಿನ ಹೊಡದ್ ನೀರಾಗಿತ್ತಲ್ಲಿ ಹುಡುಗಿ ನೀ ಹಿಂಗ ಯಾರು ಮಾಡ್ಕೋತ ಅಂತ ಹೋಗುದ್ ನೋಡಿ ನಾ ಎಲ್ಲಿ ನಾನು ಬಿಟ್ಟು ಬೇರೆ ಹುಡುಗ ನೋಡಾಕ್ ಹೊಂಟೇನಂತ ಅಂತ ಮಾಡಿದ್ದೆ ಬಜಾರ್ ಕ್ಯಾ ಘಂಟಿ ಏನಂದಿ ಬಜಾರ್ ಕ್ಯಾ ಘಂಟಿ ಏನ ಬಜಾರ್ ದಾಗ ಕುಚಿ ಫ್ರೀ ಕೊಡ್ತಾರಂತ ಅಂತ ಅಲೆ ಗೊತ್ತು ಮರೆಕೊಂಡಿನಿ ಅಲೆ ಮಟನ ಕೊರ್ತಾರ ಬಾಜರ್ ಕ್ಯಾ ಹೋಗ ಕರೆ ಪೈಪಲ್ ತರ ಕೊಂಟಿನ ಲೇ ಲೇ ಕುತ್ತಿದಿ ನೀ ಈ ಮದನ ಕೈಪಲ್ಲಿ ಮಾರು ಮಾವ ಅಂತ ಮದನ ಮಾವನ ಕಡೆ ಕೈಪಲ್ಲಿ ಬಿಟ್ಟ ಅಷ್ಟು ದೂರ ಹೋಗಿ ಯಾಕ ಕೈಪಲ್ಲಿ ತೊಂಬರ್ತಿ ನನ್ನ ಅಂತ ಕೈ ಇತ್ತು ನಾವಲ್ಲಪ್ಪ ನಾ ಇದು ಸುತ್ತಮುತ್ತ ಹಳಿಯಾಗ ಕೈಪಲ್ಯ ಮಾರಾಕ ಹೋದ್ನಂದ್ರ ನಿನ್ನ ಹುಡ್ಗಿಯರ್ ಎಲ್ಲಾರು ಬರೀ ನಾವ್ ಕೈಪಲ್ಯ ಮಾರಾಕ್ ಹೋಗೋದ್ ನೋಡಿ ನನ್ನ ಬುಟ್ಟಿನ ಖಾಲಿ ಮಾಡತಾರಲೇ ಹುಡ್ಗಿ ಅಂತಾದ್ರಾಗ ನೀ ಯಾಕೆ ಬೇಡನದ್ ಕೇಳ್ತಲ್ಲ ನಿನ್ನ ಲೇ ಉದ್ದನು ಅಂದ್ರೆ ಎಲ್ಲಿ ಹುಡ್ಗಿಯವ ಮತ್ತೇನು ಲೇ ಹುಡುಗಿ ಇವತ್ತ ಬ್ಯಾರೆ ಕೈ ಬಳಿ ತೊಂಬಂದನ ನಿನ್ನ ಕೈಯಾಗಿ ಹಿಡ್ಕೊಂಡಿ ಅಂದ್ರ ನಿನ್ನ ಕೈ ತುಂಬಾ ಆಗ್ಬೇಕ ಏನ್ ಉದ್ದನ್ ತೊಂಬಂದ ಲೇ ಹುಡ್ಗಿ ಉದ್ದಂದ ಹಾ ಏನ್ ಜನಸ ಹುಡ್ಗಿ ಜನಸ ಒಮ್ಮಿ ನಿನ್ನ ಕುಡಿಕಾಗ ಹಾಕಿ ಕುದಿಸಿ ಸ್ವಲ್ಪ ಅಂದ್ರೆ ಸ್ವಲ್ಪ ಬೆಲ್ಲ ಸೇರಿಸಿ ಸೇರಿಸಿ ಬಾಯಾಗ ಇಟ್ಕೊಂಡಿ ಅಂದ್ರ ಮರ್ದಿನ ಮೂರ್ ದಿನ ನೆನಪಾ ನಿನಗ ಈ ಮದನ ಮನಸ್ಸೂರ ನಿನ್ನ ಗೆನಸ್ ತಗೊಂಡು ನನ್ನ ಕುಡಕಿ ಹಾಗೆ ಕೂತ ಸಾಕ ನಿಮಿಷ ರೀ ಐದು ನಿಮಿಷದ ಐತಲ್ಲ

ಕಾಯಿಪಲ್ಲಿ ಬೇಕಾ ಹೌದು ಕಾಯಿಪಲ್ಲಿ ಬೇಕು ಏನು ಹಣ್ಣು ಬೇಕು ಕಾಯಿಪಲ್ಲಿ ಅಷ್ಟೇ ಅಲ್ಲ ಮ್ಯಾಲ ಹಣ್ಣು ಬೇಕು ಹಣ್ಣು ಬೇಕಾ ಎಲ್ಲ ತರ ತರಕಾರಿ ಐತಿ ನನ್ ಕಡೆ ನಿನ್ ಯಾವ್ದು ಬೇಕು ಅದನ್ನ ತಗೋ ಅಲ್ಲ ಕಾಯಿಪಲ್ಲಿ ಹಾಕ್ ಬಿಡು ಇದು ಫ್ರೂಟ್ಸ್ ಫ್ರೂಟ್ಸ್ ಎಸ್ ಆಪಲ್ ಮೋಸಂಬಿ ನನ ಹಣ್ಣು ಬೇಕು ಮ್ಯಾಲ ಹಣ್ಣು ಇಲ್ಲಿಂದ ಹಣ್ಣಿನಂತ ಹುಡುಗಿ ಬಂತು ನೋಡು बदले नओर गोे बंदे नओ सुठे ಹಣ್ಣು ಬೇಕೇನ್ರಿ ಅಣ್ಣ ಬಾಳೆ ಅಣ್ಣ ಸೇಬು ಅಣ್ಣ ಪ್ಯಾರಲ್ ಅಣ್ಣ ಸಸ್ತಾದ ಮಸ್ತ್ ಮಾಲ್ರಿ ಯಾರ ಬೇಕ ಬರ್ರಿ ಲೇ ಹುಡುಗಿ ಆ ಹಣ್ಣಿನ ನೋಡ್ಗುನು ಈ ಕಡೆ ಬರೋತ ನೋಡ ನೀನ್ ಯಾ ಹಣ್ಣು ಬೇಕು ಹೌದ್ ಬೇಡ ಇಲ್ಲ ಬಂದ ನೀವು

ಇವಳಿಗೆ ಸುಳ್ಳು ಹೇಳಿ ಪಟಾಯಿಸ್ಬೇಕ ಈ ಫಿಗರ್ನ ಪಿಗರ್ನ ಆ ಸರ್ಕಾರಿ ಕೆಲಸ ಮಾಡೋದು ಅದಕ್ಕ ನಾನಾ ಸ್ವಂತ ಬಿಸ್ನೆಸ್ ಮಾಡಾಕ್ತಾನೆ ಸರ್ಕಾರಿ ಕೆಲಸ ಮಾಡೋದು ಭಾಳ ತ್ರಾಸು ಆಕೈತಿ ಎಲ್ಲರೂ ಜನರು ಭಾಳ ತ್ರಾಸು ಕೊಡಾ ಕುಂತ್ರ ಅದಕ್ಕೆ ಸ್ವಂತ ಬಿಸ್ನೆಸ್ ಚಲೋ ಮಾಡೀನಿ ಭಾಳ ಚಲೋ ಮಾಡ್ರಿ ನೋಡಿ ನೀನು ಯಾಕೆ ಗೊತ್ತನ ಸರ್ಕಾರ ಕೆಲಸ ಅಂದ್ರೆ ಅವ್ರು ಹೆಂಗೆ ಇರ್ತಾರೆ ಹಂಗೆ ಕೇಳ್ಬೇಕು ಇದು ಹಂಗಲ್ಲ ಇಲ್ಲಿ ನಾವೇ ಆದರು ಇಲ್ಲಿ ನಾವೇ ರಾಜರು ನಾವೇ ಅರಸರು ಲೇ ಲೇ ಎಲ್ಲ ಹಾಳು ಪುರಾಣ ಬಿಡು ಮೊದಲು ಚಂದ ವ್ಯಾಪಾರ ಮಾಡಕಲ್ಕೋ

ಆಮೇಲೆ ವ್ಯಾಪಾರ ಮಾಡ್ತೇನೆ ಮುಟ್ಲೆ ಮತ್ತೆ ನಿಂಗೆಲ್ಲ ಕರೆಂಟ್ ಟಚ್ ಆಗತ್ತ ಅಯ್ಯೋ ರೀತಿ ಹಂಗ ಹೆಚ್ಚಕ್ ಬೇಡ ನೋಡ್ಲಿ ಹುಡುಗಿ ಅವನಂತೆ ಹಣ್ಣದವ ನನ್ನಂತೆ ಕಾಪೇಲಿ ಐತೆ ನೀನೀಗ ಒಂದ್ ರೇಟ್ ಮಾಡಿ ವ್ಯಾಪಾರ ಮಾಡ್ಲಿ ಹುಡುಗಿ ತಡಿ ಮೊದಲ ನೋಡ್ತೀನಿ ಆಮೇಲೆ ವ್ಯಾಪಾರ ಮಾಡಿ ನೋಡು ನೋಡ ನಿನ್ ಮನಸಿ ಬರೋವರೆಗೂ ನೋಡ ಇನ್ನೊಂದ್

ಅಲ್ಲ ನೀವೇನ್ ತೋರಿಸ್ತರೋ ನಾ ಮುಂದಿನ ಮನೆಗೆ ಹೋಗ್ಲು ಅದನ್ನ ಹೇಳ್ರಿ ಮೊದಲೇ ಆ ಏನಿಲ್ಲ ಬಿಡು ಆ ಏನಿಲ್ಲ ಹುಡು ಇದು ಇದು ಹೆಚ್ಚು ಮಾತ್ ನಿನ್ ಹಾತ್ರ ರೆಟ್ ಬಹಳ ಆಗಿ ಸಕ್ಕಡಿ ಮಾಡಲ್ಲ ರೊಕ್ಕ ಯಾವಾಗಾರ ಕೂಡು ಆದ್ರೆ ಈಗ ಬೊಂಡಗಿ ಕೊಟ್ಟು ವ್ಯಾಪಾರ ಮಾಡು ಇಷ್ಟೆ ಹುಡುಗೆ ಸಷ್ಟ ಆಯ್ತು ತಾಲೆನಾ ಊಟ ಮಾಡಿದ ರಾತ್ರಿ

नगा गला यार गया बाबा गलाया गील ಹಾಡ್ನ ಹಂಪ್ಲ ತಗೊಂಡ್ ತಡಗ ಬಾ ಅಂದ್ರ ಈ ಮಂಗ ಬಲ್ ನಿಂತ ಮೈ ಕೈ ಮುಟ್ಟಿ ಏನ್ ಹಾಡಕತ್ತೀವ ನೀನ್ ಸುಮ್ಮ ದೂರ ನಿಂತೀನ ನಾನು ಅವನ ತಡ್ರಿ ತಡ್ರಿ ಅವಳದೇನು ತಪ್ಪಿಲ್ಲ ಅವ್ರನ್ನ ಹೊಡ್ಯಾಕ್ ಹೋಗ್ಬೇಡ್ರಿ ಲೇ ಮಗನ ಅವಳು ಇವಳ ಅಂದೆ ಅಂದ್ರ ನಿನ್ನ ಮನಕಾಲ ಮುರಿದು ಮೂಲೆಯಾಗ ಕುಂದ್ರಸ್ ಮಗನ ಬಾಳ ಯಾಚರಿರ ಇಲ್ರಿ ಮಾವಾರ ನಿಮ್ ಮಗಳದ ಏನು ತಪ್ಪಿಲ್ರಿ ನಾವು ಹಂಗ ತಿಂಡಿ ಗೆದ್ದ ಆಟ ಆಡಾಕತ್ತಿವ ಅಕ್ಕಿ ಬಂದ್ ಹಂಗ ಕುಣಿಯಾಕತ್ ಬಿಡ್ಲ್ರಿ ಮಾವಾರ ಲೇ ಮಗನ ಅವಳು ಏನು ತಪ್ಪಿಲ್ಲ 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 ಅಂತ ಹೇಳಕ್ಕಿಲ್ಲ ನಾರೇನು ಹೇಳ್ತೀನಿ ಮಾಲಕರಿಗೆ ಹೇಳೋಣ ಒಳ ಬಂದಂಗೆ ಭಯ ಆತಾರ ಅವ್ರು ಲೇ ಮಗಣ ಮಾವ ಅಂದ್ರೆ ಅಂದ್ರ ತಗದ್ ಕೊಡ್ಲಿಕ್ಕೆ ಆವ ಏ ರೀ ಯಾರ ಇವರುತ್ತ ನಿಮ್ಮ ಅಂತ ಹೇಳಿ ಏ ಕ್ವಂದ ಮಾತಾಡದ್ ನೋಡ್ರಿ ಇವ್ರಿಬ್ರು ಒಳಗ ನಾನು ಮನಿ ಒಬ್ರು ನಾನು ಮನಿ ಹಳೇ ಆಗುದಾ ಇಲ್ಲ ಬಿಡ

ಅವರು ಕೂಡ ನೂರು ರೂಪಾಯಿ ಕೊಟ್ಟಿದ್ದಾರೆ ಸ್ಟೇಜಿನ ಮಾಲಕರು ಲಕ್ಷ್ಮಣ್ ನಾಯಕರು ಮುತ್ತು ಚಾಪಣ್ಣವರು ಇವರು ರೂಪಾಯಿ ಕೊಟ್ಟದಾರಿ ಇವರ ಮುಂದಿನ ನಾಟಕ ಪುಡಾರಿಗಳ ಕೈಯಲ್ಲಿ ಗ್ರಾಮ ಪಂಚಾಯತಿ ವೀರಣ್ಣ ಚಿಕ್ಕೂರವರು ಐವತ್ತು ರೂಪಾಯಿ ಕೊಟ್ಟದ ಯಾರು ಅದೇ ಅದ ಅದ ಹ್ಮ್ ನಾಗರಾಜ್ ಬಾ ಗುಗ್ಗೂರ್ ಅವರು ಗುಗ್ರಿ ನಾಗರಾಜ್ ಬಸಪ್ಪ ಗುಗ್ರಿ ಅವರು ಬಿಡು ಅಲ್ಲಿ ಹೆಂಗ್ ಬರದ್ ಬಾ ಹೋದ ಬಾ ಒತ್ತಕ್ಷರ ಇಲ್ಲ ನಾರ ರೇವ್ ಮಾಡ್ಲಿ ನಾಗರಾಜ್ ಬಸಪ್ಪ ಗುಗ್ರಿ ಅವರು ಅವರು ಕೂಡ ಐವತ್ತು ರೂಪಾಯಿ ಕೊಡಿದ್ದಾರೆ ಅವ್ರಿಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು